ಎನ್ ಸಿ I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ವಿಜಯಪುರ ಜಿಲ್ಲಾ ದೇವರ ಹಿಪ್ಪರಗಿ ತಾಲೂಕಿನ ಆನೇಮಡು ಗ್ರಾಮದ ಸರ್ಕಾರಿ ಕನ್ನಡ ಶಾಲೆ ಕರ್ಮಕಾಂಡ ನೋಡಿ. ಈ ಗ್ರಾಮದಲ್ಲಿ ಮಳೆ ಬಂದರೆ ಸಾಕು ಸರ್ಕಾರಿ ಶಾಲೆಯಲ್ಲಿ ನೀರೇ ನೀರು. ಹೀಗೆ ಇದ್ದ ವೇಳೆಯಲ್ಲಿ ಪಾಲಕರು ಶಾಲೆಗೆ ಮಕ್ಕಳನ್ನ ಕಳಿಸುವುದಕ್ಕೆ ಭಯವಾಗಿದೆ ಎಂದು ತಿಳಿಸಿದರು. ಮಕ್ಕಳು ಕೂಡ ಶಾಲೆಗೆ ಹೋಗುವುದಕ್ಕೆ ಭಯವಾಗಿದೆ ಎಂದು ತಿಳಿಸಿದರು. ಆನೇಮಡು ಈ ಗ್ರಾಮಕ್ಕೆ ಯಾವ ಅಧಿಕಾರಿಗಳು ಬರುವುದಿಲ್ಲ, ಬಸ್ಸಿನ ಸೌಕರ್ಯ ಇಲ್ಲ. ಯಾರಿಗಾದರೂ ಆಘಾತ ಆದರೆ ಈ ಊರಿನಿಂದ ಆರು ಕಿಲೋಮೀಟರ್ ನಡೆದುಕೊಂಡೇ ಹೋಗ್ಬೇಕು ಎಂದು ಗ್ರಾಮಸ್ಥರು ತಿಳಿಸಿದರು. ಈ ಗ್ರಾಮದಲ್ಲಿ ಅಂಗನವಾಡಿ ಇದೆ, ಆದರೆ ಶಿಕ್ಷಕಿ ಬರುವುದಿಲ್ಲ. ಇಲ್ಲಿಯವರೆಗೂ ಯಾವ ಅಧಿಕಾರಿಗಳು ಕೂಡ ಈ ಗ್ರಾಮಕ್ಕೆ ಬಂದಿಲ್ಲ. ನಮ್ಮೂರಿಗೆ ಬಸ್ಸಿನ ಸೌಕರ್ಯ ಮೊದಲೇ ಇಲ್ಲ ಎಂದು ಗ್ರಾಮಸ್ಥರು ತಿಳಿಸಿದರು. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಗ್ರಾಮದ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದರು. ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ ಮನಗೂಳಿ.
ಚಲೋ
ಅದನ್ನು ಸ್ವಲ್ಪ ಈಚೆ ಕಡೆ ಸೈಡ್, ಇದೇ ಸೈಡಿಂದ ಆಚೆ ಕಡೆ ಸೋರ್ತದೆ. ಯಾವ ಸರ್?
ನಮ್ದು ಯಾವ್ದು ಕೊಂಡಗುಡಿ ನಮ್ಗೆ ಸ್ವಲ್ಪ ಕನ್ನಡ ಶಾಲೆಗಳು ಇದು ಮಾಡಿದ್ರೆ, ಯಾಕಂದ್ರೆ ಇದಕ್ಕೆ ಯಾರು ಕೇರ್ ಮಾಡಲ್ಲ.
ಹಾಂ ಹಾಂ ಹಾಂ. ಹೆಸರೇನು? ನೀ ಎಷ್ಟನೇ ತರಗತಿ? ನಿಮ್ಮ ಪಪ್ಪನ ಹೆಸರ? ನಿಮ್ಮ ತಮ್ಮನ ಹೆಸರ? ನಿಮ್ಮ ಅಕ್ಕನ ಹೆಸರ?
ಮಳೆ ಮಳೆ ಬಂದ ಒಳಗೆ ರೀ ನಮ್ಗೆ ರೀ ವಿದ್ಯಾಭ್ಯಾಸ ಮಾಡಕ್ಕೆ ರೀ ಸ್ಕೂಲ್ ರೀ ಮಳೆ ಬಂತಂದ್ರಿ ತೊಯ್ ಸೋರ್ತದ್ರಿ. ನಮ್ಗೆ ವಿದ್ಯಾಭ್ಯಾಸ ಮಾಡಕ್ಕೆ ರೀ ಸರಿ ಜಾಗ ಇಲ್ರಿ. ಸರ್ಕಾರದವರು ಬೇಗನೆ ಸ್ಕೂಲನ್ನು ಕಟ್ಟಿಸ್ಬೇಕ್ರಿ. ನಾವು ರೀ ಆರಾಮಿಲ್ಲ ಅಂದ್ರೆ ಆರಾರು ಕಿಲೋಮೀಟ್ರ್ ರೀ ನಡ್ಕೊಂಡು ಹೋಗ್ಬೇಕ್ರಿ. ನಮ್ಮ ಬಸ್ ಬೇಕ್ರಿ.
ಏನು ಪ್ರಾಬ್ಲಮ್ ಇದಿಲ್ಲ?
ನಮ್ಮ ಸ್ಕೂಲ್ ರೀ ಎಲ್ಲ ಕಡೆ ತುತ್ತಾಗ್ಯದ್ರಿ. ನಮ್ಗೆ ರೀ ವಿದ್ಯಾಭ್ಯಾಸ ಮಾಡಕ್ಕೆ ರೀ ಇಲ್ಲೆಲ್ಲ ಜಾಗ ತೊಯಾತದ್ರಿ. ನಮ್ಗೆ ರೀ ಊರಿಗೆ ರೀ ಬಸ್ ಇಲ್ರಿ. ನಾವು ಎಲ್ಲಾರ ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರಿ ನಾವು ನಡ್ಕೋತ ಹೋಗ್ಬೇಕ್ರಿ.
ನಮ್ಗೆ ಭಾಳ ಸೌಕರ್ಯ ಇದಿಲ್ಲ ರೀ. ಸಾಲಿ ಬುಳ್ಳಕ್ಕಾಗ್ಯದ ರೀ, ಮಕ್ಳದ್ದು ಭಾಳ ತ್ರಾಸ ಅದ ರೀ. ಇಲ್ಲಿ ರಸ್ತೆ ಸರಿ ಇಲ್ಲ ರೀ, ಭಾಳ ತಿಪ್ಪಲ ಅದ ರೀ ನಮ್ಮಲ್ಲಿ. ಇಲ್ಲಿ ದಾರ್ಯಾಗ ಹೋದ್ರು ಇಲ್ಲಿ ನಡ್ಬರ್ಕ ಸಾಯ್ಬೇಕು ರೀ. ನಮ್ಮ ಮನೆ ಬರ್ ಹಿಂಗೆ ಅದ ರೀ.
ಬಸ್ ಬರಲ್ಲನ್ರಿ ಇಲ್ಲಿ?
ಬಸ್ ಬರಲ್ಲ ರೀ, ಬಸ್ ಎಲ್ಲ ಏನಿಲ್ಲ ನೋಡ್ರಿ, ಸೌಕರ್ಯ ಇಲ್ಲ. ಈ ಕಡೆ ಆರು ಕಿಲೋಮೀಟ್ರ್, ಈ ಕಡೆ ಆರು ಕಿಲೋಮೀಟ್ರ್ ಹೋಗ್ಬೇಕು ನೋಡ್ರಿ ಹೆಣ. ಇಲ್ಲೇ ಸತ್ರ ನಡ್ಬರ್ಕ ಮತ್ತೆ ಹೊಳಿ ತರ್ದ್ರಿ ಊರಾಕ ಎಲ್ಲಾರು.
ಹಾಂ ರೀ.
ಈ ಗತಿ ಅದ ನಮ್ಮ ಮನೆ ಬರ ಏನೇನೇ ಭಾಳ ಗುದ್ಮುದ್ಲೆ ಸಾಲಿ ಎಲ್ಲ ಬುಳ್ಳಕ್ಕಾಗ್ಯದ ರೀ.
ಹ್ಞೂ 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 ಸಾಲ ಏನಾಗ್ಯದ ರೀ?
ಅದು ನಾಳೆ ಮಕ್ಕಳನ್ನ ಕಳಿಸ್ಬೇಕಾದ್ರೆ ಭಾಳ ವಜ್ಜೆ ಹೋಗ್ಯದ ರೀ.
ಹಾಂ ರೀ.
ಅಕಸ್ಮಾತ್ ಖುಷಿ ಬಿದ್ರೆ ಮುಗ್ದು ಹೋಯ್ತು ನೋಡ್ರಿ.
ಹಾಂ ರೀ.
ಯಾ ದಾದೆಲ್ಲ ಇಲ್ಲ ನೋಡ್ರಿ ನಮ್ಮ ಹಳ್ಳಿಗೆ.
ಮಳೆ ಬಂದ್ರೆ ಸೋರ್ತದನ್ರಿ?
ಹಾಂ, ಮಳೆ ಬಸ್ ಜಂಪ್ ಇಟ್ಟದ್ರಿ, ಸೋರ್ತದ್ರಿ.
ಹೌದಾ? ಹ್ಞೂ.
ಹ್ಞೂ ರೀ, ಸೋರ್ಲಕತ್ತದ ರೀ.
ಬಸ್ ಅಂಬದು ಸುತ್ತಿನ ಹಳ್ಳಿನೇ ಬಸ್ ಅದ. ನಮ್ಮ ಊರಿಗೆ ಬಸ್ ಅಂದ್ರೆ ನೋಡಿಲ್ಲ ನಂಗೆ. ಇದು ಎಂಟು ಕಿಲೋಮೀಟ್ರ್ ಹೋಗ್ಬೇಕ್ರಿ, ಬಸ್ ಬರೋಲ್ಲ.
ಹೌದಾ? ಏನೇನು ಪ್ರಾಬ್ಲಮ್ ಅದ್ರಿ ಮತ್ತೆ ಅಲ್ಲಿ?
ಇದು ಯಾರು ಬಸ್ಸನ್ನ ಬರೋದಿಲ್ಲ, ಹೋಗೋದಿಲ್ಲ, ಯಾರು ಕೇಳೋರಿಲ್ಲ. ಏನು ಹೇಳಿದ್ರು ಯಾರು ಕೇ ಬರೋರಿಲ್ಲ, ಕೇಳೋರಿಲ್ಲ. ಓಟ್.
ಎಲ್ಲಿಗ್ಯಾರ ಹೋಗ್ಬೇಕಂದ್ರ ನಮಗೆ ತೊಂದ್ರೆ ಅದ್ರಿ. ಆಯ್ತು, ನಮ್ಮೂರ ಸಿ ಸಿ ರೋಡ್ ಇಲ್ರಿ. ಆಯ್ತು, ಹುಡುಗರು ಸಾಲಿಗೆ ಪ್ರಾಬ್ಲಮ್ ಅದ್ರಿ. ಸಾಲಿ ಕಲ್ಸ್ಲಾಕ ಬರಾಕ ಹೋಗಾಕ ಸರ್ಗಳು ತೊಂದ್ರೆ ಅದ್ರಿ. ಆಯ್ತು, ಅಂಗನವಾಡಿ ಇಲ್ರಿ ನಮ್ಮ ಊರಾಗ. ಆಯ್ತು, ಸಾಲಿ ಹುಡುಗರು ಕಲಿಯಾಕ ಕುಂತ್ರ ಎಲ್ಲಾ ಬುಕ್ಸ್ಗಳೆಲ್ಲ ತೊಯ್ತಾವ್ರಿ, ಸಾಲಿ ಸೋರ್ತದ್ರಿ. ಮಳಿ ಬಂದ್ರ ಎಲ್ಲಾ ಸಾಲಿ ಉಪಯೋಗ ಇಲ್ರಿ, ಅದು ಜಂಪ್ಲಿಡ್ತದ್ರಿ. ಹಿಂಗಾಗಿ ನಮ್ಮ ಊರಾಗ ಭಾಳ ತೊಂದ್ರೆ ಅದ್ರಿ.
ದವಾಖಾನಿಗೆ ಹೆಂಗೆ ಮಾಡ್ತೀರಿ?
ದವಾಖಾನಿ ಪ್ರಾಬ್ಲಮ್ ಅದ್ರಿ. ಏನ್ರ ಆದ್ರ ನಮ್ಮ ಏನ ಅಂತಾರಲ್ಲ, ನಾವು ಇಲ್ಲೇ ಊರಾಗೆ ಸಾಯ್ಬೇಕ್ರಿ. ನಮ್ಮ ಮುಂದ್ಲೂರ್ಗ್ ಹೋಗ್ಲಕ್ಕ ಪ್ರಾಬ್ಲಮ್ ಅದ್ರಿ ನಮಗ.
ಎಷ್ಟು ಕಿಲೋಮೀಟ್ರ್ ಹೋಗ್ಬೇಕು ಇಲ್ಲಿಂದ?
ಒಂದ್ ಏಳೆಂಟು ಕಿಲೋಮೀಟ್ರ್ ಹೋಗ್ಬೇಕ್ರಿ ಮುಂದ್ ಮುಂದ್ಲೂರ್ಗ್ ಹೋಗ್ಬೇಕಾದ್ರಿ.
ಎಂಟು ಕಿಲೋಮೀಟ್ರ್ ಅಂತ ಹೇಳಿ.
ಆಯ್ತು, ನಮಗ ಏನ್ರ ಆದ್ರ ಏನ್ರ ಮಾಡಿದ್ರ ನಾವು ಹಿಂಗಾಗಿ ನಾವ್ ಇಲ್ಲೇ ಊರಾಗೆ ಸಾಯ್ಬೇಕಾಗ್ಯದ್ರಿ.
ನಿಮ್ಮ ಪಂಚಾಯತ್ ಯಾವ್ದು ಬರ್ತದೆ ನಿಮ್ಗೆ?
ಅದು ಹುಣಚಾಳ ಪಂಚಾಯತಿ ಬರ್ತದ್ರಿ.
ಹೌದ್ರಿ. ರೇಷನ್ ರೀ ಎಲ್ಲಿ ತರ್ತೀರಿ?
ನಾವ್ ಚಟ್ನಾಳಿಗೆ ಹೋಗ್ಬೇಕ್ರಿ ರೇಷನ್ ತರ್ಬೇಕಾದ್ರಿ.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಅದು ನಾಲ್ಕು ಕಿಲೋಮೀಟರ್ ಆತದ್ರಿ.
ಸಾಕು ಬಿಡಕ್ಕೆ.